ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ಬಹಳ ಮಹತ್ವವಾದ ವಿಷಯ, Karnataka ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆಯ ಸೂಚನೆ ಬರ್ತಾ ಇದೆ. ಯಡಿಯೂರಪ್ಪನವರನ್ನು ಬದಲಾವಣೆ ಮಾಡಿ ಉತ್ತರ Karnataka ದ ಮುಖ್ಯಮಂತ್ರಿಯನ್ನಾಗಿ ನೇಮಿಸಲಿಕ್ಕೆ ಯಾರು ಅರ್ಹರು ಅನ್ನೋ ಆಲೋಚನೆ RSS ಮತ್ತು ಅಮಿತ್ ಶಾ ಮತ್ತು ಮೋದಿಯವರ ನೇತೃತ್ವದಲ್ಲಿ ಗುಪ್ತ ಗುಪ್ತವಾಗಿ ಸಭೆಗಳನ್ನು, ಸರಣಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಕುತೂಹಲ ಮೂಡ್ತಾ ಇರ್ಬೋದು, ಯಡಿಯೂರಪ್ಪನ ಬದಲಾವಣೆ ಮಾಡಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾರು ಅರ್ಹರು, ಯಾರನ್ನು ನೇಮಕ ಮಾಡ್ತಾರೆ ಹೈಕಮಾಂಡು? ಅದಕ್ಕೆ ಪ್ರಮುಖವಾಗಿ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರನ್ನು ಮುಖ್ಯಮಂತ್ರಿ ಗಾದಿಗೆ ತರುವಗೋಸ್ಕರ BL Santosh ಮತ್ತು ಅಮಿತ್ ಶಾ ಸರಣಿ ಸಭೆ, ಗುಪ್ತ ಸಭೆಗಳನ್ನು ಮಾಡ್ತಾ ಇರೋದು Karnataka ರಾಜ್ಯ ರಾಜಕಾರಣದಲ್ಲಿ ಕುತೂಹಲ ಮೂಡ್ತಾ ಇದೆ. ಯಾಕೆಂದರೆ ಭಿನ್ನಮತದ ಚಟುವಟಿಕೆಯಿಂದ ದೈನಂದಿನವಾಗಿ ಮಾಧ್ಯಮಗಳಿಗೆ ಆಹಾರವಾಗುತ್ತಿರುವ ಮುಖ್ಯಮಂತ್ರಿಯ ಕರ್ತವ್ಯಗಳು, ಚಟುವಟಿಕೆಗಳು ಯಾರಿಗೂ ಹಿಡಿಸಲಾರದಂಥ ಒಂದು ಭೀಕರ ಒಂದು ಘಟನೆಗಳು ನಡೀತಾ ಇದ್ದಾವೆ. ರಾಜ್ಯ ರಾಜಕಾರಣಿ ಎಡರು ತೊಡರು ಪಡಿತಾ ಇದೆ. ಯಡಿಯೂರಪ್ಪ ಅವರು ಅದಕ್ಕೆ ಸೂಕ್ತವಾಗಿ ಸ್ಪಂದನೆ ಇಲ್ಲದೆ ಏನೇನೋ ಮಾತಾಡ್ತಾ ಇದ್ದಾರೆ. ಅದರಿಂದ ಅಲ್ಲೋಲ ಕಲ್ಲೋಲಾಗ್ತಾ ಇದೆ. 17 ಶಾಸಕರು ಕಾಯ್ತಾ ಇದ್ದಾರೆ ಅರ್ಹರು, ಅವರಿಗೂ ಸಹಿತ ಇನ್ನೂ ಮಂತ್ರಿ ಸ್ಥಾನದ ಸೂಚನೆ ಸಿಕ್ಕಿಲ್ಲ, ಗ್ರೀನ್ ಸಿಗ್ನಲ್ ಸಿಗ್ತಾ ಇಲ್ಲ. ಯಾವುದೇ ರೀತಿಯಿಂದಲೂ ಯಡಿಯೂರಪ್ಪನವರನ್ನು ಬದಲಾವಣೆ ಮಾಡಿದರೆ, ಪ್ರಹ್ಲಾದ್ ಜೋಶಿಯನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದರೆ ಮತ್ತೆ 6 ತಿಂಗಳ ಯಥಾಸ್ಥಿತಿ ಹೋಗಬೇಕು ಅನ್ನೋದು ಕಟೀಲ್ ಕುಮಾರ್ ಅಧ್ಯಕ್ಷ, BJP ರಾಜ್ಯ ಅಧ್ಯಕ್ಷರು ಅವರು ಸಹಿತ ಇದಕ್ಕೆ ಕೈ ಜೋಡಿಸ್ತಾ ಇರೋದು ಕುತೂಹಲ ಮೂಡ್ತಾ ಇದೆ ವೀಕ್ಷಕರೇ. ಇದು ಒಂದು ರಾಜಧಾನಿಯ ಗುಪ್ತ ವರದಿ. ಈ ನಮ್ಮ ಗುಪ್ತ ವರದಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಎರಡನೆಯ ಸುದ್ದಿ, Dk Shivakumar, ನಾವು ಮೊದಲು ಹೇಳಿದಂಗೆ Karnataka ರಾಜ್ಯದಲ್ಲಿ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ DK Shivakumar ನೇಮಕಾತಿ ಆಗತ್ತೆ, ಅಧ್ಯಕ್ಷ ಗಾದಿಗೆ ತರ್ತಾರಂತ ನಾವು ಮುಂಚಿತವಾಗಿ ಹೇಳಿದ್ವಿ ವೀಕ್ಷಕರೇ. ಅದಕ್ಕೆ ತಕ್ಕಂತೆ ದೆಹಲಿ ಹೈಕಮಾಂಡ್ Karnataka ರಾಜ್ಯದ ಅಧ್ಯಕ್ಷರನ್ನಾಗಿ DK Shivakumarನ್ನು ನೇಮಿಸಿದ್ದು, ಅದಕ್ಕೆ Laxmi hebbalkar ಮತ್ತೆ ಪವರ್ಫುಲ್ ಆಗಿ ಹೊರಹೊಮ್ಮುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಉತ್ತರ Karnataka ದಲ್ಲಿ ಲಿಂಗಾಯತರನ್ನು ಸಂಘಟನೆ ಮಾಡಬೇಕು, ಲಿಂಗಾಯತರನ್ನು ಒಕ್ಕಟ್ಟಿಗೆ ಮಾಡಬೇಕು. ಇದನ್ನು ಮುಖ್ಯ ಪ್ರವಾಹದಲ್ಲಿ ಈ Karnataka ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರನ್ನ ತರಬೇಕನ್ನೋದು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಒಂದು ಜವಾಬ್ದಾರಿ ನೀಡುವ ಸ್ಥಾನ, ಒಂದು ಕುತೂಹಲ ಮೂಡ್ತಾ ಇದೆ. ಇದರಲ್ಲಿ ಸತೀಶ್ jarkiholi ಅವರು ಯಾವ ಪಾತ್ರ ವಹಿಸುತ್ತಾರೆ, ಯಾವ ನಿರ್ಣಯ ತೆಗೆದುಕೊಳ್ಳುತ್ತಾರೆ, ಎಲ್ಲರ ದೃಷ್ಟಿ ಸತೀಶ್ jarkiholi ಅವರ ಮೇಲೆ ನಿಂತಿದೆ ವೀಕ್ಷಕರೇ. ಈಗ ನೋಡಿ, ಮತ್ತೊಂದು ಮೂರನೇ ಮಹಾಸುದ್ದಿ, ಎಷ್ಟೊಂದು ಅದ್ಭುತ ಸುದ್ದಿ ಇದೆ ಅಂದರೆ ವೀಕ್ಷಕರೇ, ತಾಯಿಯ ಬಗ್ಗೆ ಮಮತೆ, ತಾಯಿಯ ಬಗ್ಗೆ ಕರುಣೆ, ತಾಯಿ ಇಲ್ಲದೆ ಈ ಜಗತ್ತು ಇಲ್ಲ. ಈ ಭೂಮಿಯನ್ನು ತಾಯಿ ಅಂತ ಹೇಳಿದ್ವಿ, ಆಕಾಶವನ್ನು ತಾಯಿ ಅಂತ ಹೇಳಿದ್ವಿ. ಜಗತ್ತೇ ಈ ತಾಯಿಯ ಭುವನೇಶ್ವರಿ ಭಾರತಾಂಬೆ. ಜಗತ್ತಿನಲ್ಲಿಯೇ ಒಂದು ತಾಯಿ ಮಹತ್ವಪೂರ್ಣವಾದ ಒಂದು ಸ್ಥಾನ ಪಡೆದಂಥ ಆ ತಾಯಿಯನ್ನು ವೃದ್ಧ ಮಗ ಆ ವೃದ್ಧ ತಾಯಿಯನ್ನು ತನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ಸೌದಿ ಅರೇಬಿಯಾದ ಮಕ್ಕಾ ಯಾತ್ರೆಯಲ್ಲಿ ಕನಿಷ್ಠ ಇಲ್ಲ ಅಂದರೂ 30-40 ಕಿಲೋಮೀಟರ್ ಆಕೆಯನ್ನು ಸುತ್ತಾಡಿಸಿಕೊಂಡಿದ್ದು, ಅಲ್ಲಿಯ ಕಾರ್ಯಕ್ರಮಗಳನ್ನು, ಅಲ್ಲಿಯ ರೀತಿ ರಿವಾಜುಗಳನ್ನು, ಕೆಲವು ಮಹತ್ವವಾದ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸೋದನ್ನು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಅಷ್ಟೊಂದು ಅಲ್ಲಿ ಸೌದಿ ಅರೇಬಿಯಾದಲ್ಲಿ ಒಂದು ತೀರ್ಥ ಯಾತ್ರೆ ಮಾಡಬೇಕಾದ್ರೆ ಒಂದು ದಿನದ ಯಾತ್ರೆ ಒಂದು ದಿನ ಹೋಗುತ್ತೆ, ಕನಿಷ್ಠ 20 ಕಿಲೋಮೀಟರು ಸುತ್ತಾಡ್ಕೊಂಡು ಬರಬೇಕಾಗತ್ತೆ. ಆ ತೀರ್ಥ ಯಾತ್ರೆಯನ್ನು ಆ ಮಹಾ ಪುಣ್ಯಾತ್ಮ ಮಾಡಿಸಿದ್ದು ನಿಜಕ್ಕೂ ಅವನ ಕಾರ್ಯ ಮೆಚ್ಚುವಂಥದ್ದು. ತನ್ನ ತಾಯಿ ಮೇಲೆ ಇಟ್ಟಂಥ ಮಮತೆ, ತಾಯಿ ಮೇಲೆ ಇಟ್ಟಂಥ ಗೌರವ ಎಲ್ಲವೂ ಸಿಗುತ್ತೆ. ತಾಯಿ ಸಿಗೋಲ್ಲ ಅನ್ನೋದು ಒಂದು ನಿದರ್ಶನ ತೋರಿಸಿದಂಥ ಮಹಾನ್ ವ್ಯಕ್ತಿ ಆ ಚಿತ್ರದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಇವತ್ತಿನ ಬಹಳ ಮಹತ್ವವಾದ ಸುದ್ದಿಗಳು, ಅನೇಕ ಸುದ್ದಿಗಳೊಂದಿಗೆ ಈ ನಮ್ಮ ಚಾನಲ್ಗೆ ತಾವು ಬೆಂಬಲಿಸ್ತಾ ಇದ್ದೀರಾ. ಇನ್ನೂ ಮಹತ್ವವಾದ ಸುದ್ದಿಗಳೊಂದಿಗೆ ನಾನು ಮತ್ತೆ ಬರುತ್ತೇನೆ ವೀಕ್ಷಕರೇ. ನಮ್ಮ ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ನಂಬರ್ 1 ಚಾನಲ್ ವಿಸ್ತಾರವಾಗಿ ಬೆಳೆಯಬೇಕು ವೀಕ್ಷಕರೇ. ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿಯೊಂದು ಯಾವುದೇ ತಿದ್ದುಪಡಿಗಳನ್ನು, ಯಾವುದೇ ವಿಷಯಗಳನ್ನಿದ್ದರೆ ನೇರವಾಗಿ ನಮಗೆ ತಿಳಿಸಿ ವೀಕ್ಷಕರೇ. ಇನ್ನು ಇತಿಹಾಸದ ಸಾಮ್ರಾಜ್ಯದ ಬಗ್ಗೆ ಅನೇಕ ವಿಷಯಗಳನ್ನ ಸಂಗ್ರಹ ಮಾಡ್ತಾ ಇದ್ದೀವಿ. ಆ ಇತಿಹಾಸವನ್ನು ತೋರಿಸೋದು ಕರ್ತವ್ಯ ನಮ್ಮದು, ವೀಕ್ಷಿಸುವುದು, ಅರ್ಥ ಮಾಡಿಕೊಳ್ಳೋದು, ತಿಳಿದುಕೊಳ್ಳುವುದು ನಿಮ್ಮದು ಜವಾಬ್ದಾರಿ. ಇಂದಿನ ಯುವಕರು ಇದನ್ನೆಲ್ಲ ಪ್ರತಿಯೊಂದು ಆಗು ಹೋಗುಗಳು, ಹಿಂದಿನ ಸಾಹಿತ್ಯಕ, ಹಿಂದಿನ ಸಾಮ್ರಾಜ್ಯದ ವಿಷಯಗಳು, ಹಿಂದೆ ಮಾಡಿದಂಥ ಕರ್ಮದ ಫಲಗಳು, ಯಾವ ರೀತಿಯ ಅವರು ಅದ್ಭುತ ಕಾರ್ಯ ಚಟುವಟಿಕೆಗಳನ್ನು ಮಾಡಿದ್ದಾರೆ ಅನ್ನೋದು ತಾವು ನಮ್ಮ ನಂಬರ್ 1 ಚಾನಲ್ದಲ್ಲಿ ಮಾತ್ರ ನೋಡಬಹುದು. ಉತ್ತರ Karnataka ದಲ್ಲಿ ಅತ್ಯಮೂಲವಾಗಿ ಪ್ರಮುಖವಾಗಿ ಈ ಬೆಳೆಯುತ್ತಿರುವ ಈ ನಿಮ್ಮ ನಂಬರ್ 1 ಚಾನಲ್ಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಕಮೆಂಟ್ ಮಾಡುವಾಗ ಸಹಿತ ಒಳ್ಳೆಯ ಕಮೆಂಟ್ಗಳು ಮಾಡಿ. ನಾವು ಏನಾದರೂ ಅದರಲ್ಲಿ ತಿದ್ದುಪಡಿ ಮಾಡೋ ಅಂದರೆ ಅದನ್ನು ಸಹಿತ ಸರಿಪಡಿಸಲಿಕ್ಕೆ ನಿಮಗೆ ಸಂಪೂರ್ಣ ಹಕ್ಕಿದೆ. ಅದನ್ನು ನಾವು ತುಂಬ ಹೃದಯದಿಂದ ಸ್ವಾಗತ ಬಯಸುತ್ತೇವೆ. ಇಲ್ಲ ಸಲ್ಲದ ಯಾವುದೋ ಏನೋ ಈ ಯೂಟ್ಯೂಬ್ ಮತ್ತು ಸೋಷಿಯಲ್ ಮೀಡಿಯಾ ಬಗ್ಗೆ ಇಲ್ಲ ಸಲ್ಲದ ಏನೇನೋ ಊಹಾಪೋಹಗಳನ್ನು ಎಬ್ಬಿಸಿದ್ರು ಕಿವಿಗಳಿಗೆ ಗಮನ ಕೊಡಬೇಡಿ. ಇದು ಜನರಿಗೋಸ್ಕರ, ಜನರಿಗಾಗಿ, ಸಮಾಜದಲ್ಲಿ ಒಂದು ಒಳ್ಳೆಯ ಸ್ವಾಸ್ಥ್ಯವನ್ನು ಕಾಪಾಡುವಂಥ ಈ ಪ್ರಮುಖ ನಂಬರ್ 1 ಚಾನಲ್ಗೆ ಬೆಂಬಲಿಸಿ ವೀಕ್ಷಕರೇ. ನಮಸ್ಕಾರ.
Allah Allah neene ಎಲ್ಲ, Allah Allah. ನೀನೇ.